ಶಿವಶಾಸ್ತ್ರಿಗಳ ಮನೆ. ಒಂದು ಕೋಣೆಯಲ್ಲಿ ಶಾಸ್ತ್ರಿಗಳು ಹಾಸಿಗೆ ಹಿಡಿದು ಮಲಗಿದ್ದಾರೆ, ನರಳುತ್ತಿದ್ದಾರೆ. ಪಕ್ಕದಲ್ಲಿ ಹೆಂಡತಿ ಅಂಬಕ್ಕ, ಅವಳ ಜೊತೆಯಲ್ಲಿ ನೆರೆಮನೆಯ ಭಾಗೀರಥಿ. ಒಮ್ಮೆಲೆ ಶಾಸ್ತ್ರಿಗಳು ಕರೆಯಲಾರಂಭಿಸುತ್ತಾರೆ.
ಜಗದೇವ, ಜಗ್ಗಣ್ಣ, ಜಗ್ಗಣ್ಣ ಬಂದೇನೋ? ಯಾಕೆ ಬಂದಿಲ್ಲವ? ಜಗದೇವ, ಜಗ್ಗಣ್ಣ!
ಮಗ ಆಗಿ ಹುಟ್ಟಿದಕ್ಕ ಎಷ್ಟು ನರಕ ಯಾತನೆ ಕೊಡ್ಲಿಕ್ಕಾಗ್ತದೋ ಅಷ್ಟು ನರಕ ಯಾತನೆ ಕೊಡ್ಲಿಕ್ಕತ್ತ ನೋಡಿವ.
ಹಿಂಗ ಯುವರಾಜರ ಜೋಡಿ ಹಾವ ಕಟ್ಕೊಳ್ಳೋದು ಚಲೋ ಅಲ್ಲ ಅಂಬಕ್ಕ. ಪಾಳೆಗಾರ ರಕ್ತ ಅದು. ಎಂದು ಏನ್ ಮಾಡ್ಯಾರು, ಏನ್ ಹೇಳಿಕಾಗ್ತದ?
ಜಗದೇವ, ಜಗ್ಗಣ್ಣ ಬಂದೇನೋ?
ಮಲ್ಲಿಬೊಮ್ಮ, ಒಳಗ್ ಬಾರೋ.
ಈಗ ಬಂದೀನಿ, ಈಗ ಒಳಗ್ ಬಾ ಅಂತೀಯ? ಬ್ಯಾಡಪ್ಪ.
ಬಾರೋ, ಅದೆಲ್ಲ ಆಗಂಗಿಲ್ಲ, ನೀ ಒಳಗ್ ಬರ್ಲಿಕ್ಕೆ ಬೇಕು.
ಬ್ಯಾಡೋ, ನಾ ಹೋಗ್ತೀನಿ.
ಜಗ್ಗಣ್ಣ ಬಂದಂಗದ, ನಾ ಹೊರಡ್ತೀನಿ.
ನೀ ಒಳ್ಳೆ ಮಾತಿಲ್ ಒಳಗ್ ಬಂದಿ, ಚೊಲೋ ಆತ್ ನೋಡು ಮಲ್ಲಿಬೊಮ್ಮ.
ಜಗದೇವ,
ಯಾಕೋ ಜಗ್ಗಣ್ಣ, ಅಲ್ಲಿ ಒಳಗ ನಿಮ್ ತಂದಿ ಒಂದೇ ಸವನಿ ಕರೀಲಿಕತ್ಯಾರ, ನೀ ಇಲ್ಲೇ ನಿಂತಿಯೇನ ಪಂಟು ಹೊಡಿತಾ?
ನಿಮ್ಗೆ ಯಾಕ್ರಿ ಏನೋ ರುಸ ಬರೀ? ನಿಮ್ ಪತಿ ದೇವ್ರದ್ದು ಗೊತ್ತದಲ್ಲ, ಮೊದಲು ಅವ್ರನ್ನ ಸಂಭಾಳಿಸ್ಕೊಳ್ರಿ.
ನೀ ಯಾರ ಹುಡುಗ?
ಇವ ನನ್ ಗೆಳೆಯ ಮಲ್ಲಿಬೊಮ್ಮ.
ಅಲ್ಲಪ್ಪ, ಇದು ವೈದಿಕರ ಮನೆ ಐತಿ, ಸ್ವಲ್ಪ ಹಾದಿ ಬಿಟ್ಟು ನಿಂತ್ರ ಹೆಣ್ಮಕ್ಳಿಗರ ಹೋಗಿ ಬರ್ಲಿಕ್ಕರ ಆದೀತು. ಹಿಂಗ್ ದರ್ಕಾರ ಇಲ್ದ ನಿಂತ್ರ ನಾವೇನ್ ಮಾಡೋಣ ಹೇಳು?
ಭಾಗಕ್ಕ, ಇದು ನಮ್ಮ ಮನಿ, ನನ್ ಗೆಳೆಯ. ನನಗ್ ಬೇಕಾದವ್ರು ಬರ್ತಾರ, ಬೇಕಾದಲ್ಲಿ ನಿಂದಿರ್ತಾರ. ನಿಮ್ಗೆ ಆಗದಿದ್ರೆ ಬರ್ಬೇಡ್ರಿ ಇಲ್ಲಿ.
ಬರ್ತಿದ್ದಿಲ್ಲೋ ಬರ್ತಿದ್ದಿಲ್ಲ, ಆದ್ರ ನಿಮ್ ತಾಯಿ ಪಾಪ ಒಬ್ಬಾಕಿ, ಕೈಯಾಸ್ರಕ್ಕ ಯಾರೂ ಇದ್ದಿದ್ದಿಲ್ಲ, ಬರ್ಬೇಕಾತು. ಆದ್ರ ನೀನ ಸತಾಲಿ ಶರಣರ್ ಕೇರ್ಯಾಗ ಠಾಣ ಊರುದಲ್ದ ಹೆಂಡತಿನೂ ತವ್ರ ಮನೆ ಕಳ್ಸ್ಕೊಟ್ಬಿಟ್ಟಿದಿ ಅಂತೆ.
ಬಾರೋ ಜಗ್ಗಣ್ಣ, ಹಿಂಗ್ಯಾಕ್ ನಿಂತಿ ಮನಿ ಹೊರಗ ನಡು ಹಾದ್ಯಾಗ? ಒಳಗ್ ಬಾ.
ಯವ್ವ, ಈ ಮಲ್ಲಿಬೊಮ್ಮಗ ನೀನ ಹೇಳು, ಇವ ಒಳಗ್ ಬಂದ್ರಷ್ಟ ನಾ ಒಳಗ್ ಬರವ.
ಬಾ ಮಲ್ಲಪ್ಪ, ಒಳಗ್ ಬಾ.
ಅವರ ನಾನು ಮಾದ್ರ ಕರಿಯಪ್ಪನ ಮಗ ರೀ.
ಮಲ್ಲಪ್ಪ, ನೀ ಬರೋದು ಹೊರತು ಇವಂತೂ ಬರೋದಿಲ್ಲ. ಅದಕ್ಕರೇ ಬಾ, ನಿನಗೆ ಪುಣ್ಯ ಬರುತ್ತೆ, ಕೈ ಮುಗಿತೀನಿ, ಬಾ ಮಲ್ಲಪ್ಪ.
ಅವ್ರ ಹಂಗ ಅನ್ಬೇಡ್ರಿ ಅವ್ವ.
ಹಂಗಾರ ಬಾ.
ನೋಡು ಹೆಂಗ್ ನಿಂತಾರ, ಸುಡ್ಗಾಡ್ಸಿದ್ರ ಆಟ ನೋಡ್ಲಿಕ್ ನಿಂತಂಗ ನೋಡ್ತಿದ್ದೀರ ಹೌದಲ್ಲೋ? ಇವ ನನ್ ಗೆಳೆಯ ಮಲ್ಲಿಬೊಮ್ಮ, ಮಾದ್ರ ಕರಿಯಪ್ಪನ ಮಗ. ಸಮಾಧಾನ ಆತು? ನಡಿ ಮಲ್ಲಿಬೊಮ್ಮ, ಒಳಗೋಗೋನು.
ಅಪ್ಪ.
ಜಗಣ, ಅಪ್ಪಾರ್ ತಲಿ ತೊಡೆ ಮೇಲೆ ಇಟ್ಕ.
ಅಪ್ಪ.
ತಲ್ಯಾಗ ಕೈ ಆಡ್ಸು.
ಅಪ್ಪ.
ಅವರಿಗೂ ತಂಪನಿಸ್ತೈತಿ.
ಅಪ್ಪ.
ತಂದಿ ಅಂತಾರೋ ಒಬ್ರು ಇದಾರ ಅನ್ನೋದರ ನೆನಪದೆ ಎಲ್ಲೋ. ತಂದೆ ಸಾಯದ್ರೊಳಗ ಬಂದಿಯಲ್ಲ, ಆ ದೇವ್ರ ದೊಡ್ಡವ.
ಯವ್ವ, ನನಗೆ ನಿರ್ವ ಇದ್ದಿದ್ದಿಲ್ಲವ. ಆ ಕರ್ಣಿಕ ಕಿಷ್ಟಾಚಾರ್ಯ ಮಗ ಹೇಳಿದ್ನಲ್ಲವ, ಯುವರಾಜ ಸೋವಿದೇವ ಭಂಡಾರದ ಬಾಗಿಲ ತೆಗ್ಸವ್ರಿದ್ದಂತವ. ಆಗ ಗೊತ್ತಾಗೋತ್ ನನಗ ಏನೋ ಕಿತಾಪತಿ ನಡೆದದಂತ. ನಾನು ಮಹಾರಾಜರು ಊರಾಗಿದ್ದಿದ್ದಿಲ್ಲ, ಭಂಡಾರಿ ಬಸವಣ್ಣನೂ ಊರಾಗಿದ್ದಿದ್ದಿಲ್ಲ. ಭಂಡಾರದ ಕೀಲಿ ಕಳ್ಸೋದಿದ್ರ ಇಬ್ರೊಳಗ ಒಬ್ರರ ಇರ್ಬೇಕಂತ ನಿಯಮನ ಅದ. ಆದ್ರ ಯಾರು ಇಲ್ದಂತ ಮುಹೂರ್ತ ನೋಡಿ ಯಾಕ ಆ ಭಂಡಾರದ ಕೀಲಿ ತೆಗ್ಸಿದ ಯುವರಾಜ ಸೋವಿದೇವ? ಏನೋ ಸಂಚು ನಡ್ದದಂತ ಗೊತ್ತಾತವ, ಅದಕ್ಕೆ ಹೋಗ್ಬೇಕಾತವ ನಾನು.
ನಿನ್ನ ಬಸವಣ್ಣ ಭಂಡಾರದ ಪ್ರಧಾನಿ ಅಂತೆ, ತನ್ನ ಕಾರ್ಬಾರ್ ತನಗ್ ನೋಡ್ಕೊಳ್ಳಕ್ ಆಗೋದಿಲ್ಲೇನವ್ಗ?
ಹಂಗ ಆಗು ಹಂಗಿದ್ದಿದ್ದಿಲ್ಲವ. ನಾ ಹೇಳಿದ್ನಲ್ವೇ ನಿನಗ, ಬಸವಣ್ಣ ಊರಾಗಿದ್ದಿದ್ದಿಲ್ಲ, ಬನ್ನೂರಿಗೆ ಕಕ್ಕೈನ್ ಜೋಡಿ ಹೋಗಿದ್ದ, ಹೊಲಿಯರಿಗೆ ಇಷ್ಟಲಿಂಗ ದೀಕ್ಷೆ ಕೊಡ್ಲಿಕ್ಕಂತ ಹೋಗಿದ್ದ. ಆಗ ಭಂಡಾರಿ ಬಸವಣ್ಣ ಬರೋ ತನಕ ನಾನು ಭಂಡಾರ ಬಿಟ್ಟು ಬರೋ ಹಂಗಿದ್ದಿದ್ದಿಲ್ಲವ. ಆಗ ತಾನೇ ಭಂಡಾರಿ ಬಸವಣ್ಣ ಬಂದ, ನೇರವಾಗಿ ಭಂಡಾರಕ ಬಂದವ. ಏನಂದ್ ಗೊತ್ತದೇನು? ನೀ ಮನಿಗೆ ನಡಿ, ನಾನು ಇದ್ದೀನಿಲ್ಲೇ. ಸಾಂಬಶಿವ ಶಾಸ್ತ್ರಿಗಳಿಗೆ ಆರಾಮಿಲ್ಲ ಅಂತ ಕೇಳಿ ಕೆಟ್ಟ ಅನ್ನಿಸ್ತು ಅಂತ ಅಂದ್ರು.
ಹಲೋ.
ನಾನ್ ನೇರ ಇಲ್ಲಿಗೆ ಬಂದ್ಯವ್ವ.
ಹಾಂ, ಹಲೋ ನವೀನ್, ಆರಾಮ?
ಇಂಥ ಬೊಬ್ಬಾಡ್ದಾಗೂ ಎಲ್ಲಾರ್ ಕಡೆಗೂ ಬಸವಣ್ಣನ ಲಕ್ಷಣ ಇರ್ತದ.
ಹಾಂ, ಆರಾಮಪ್ಪ.
ಅವನು ಸಾಮಾನ್ಯ ಮನುಷ್ಯ ಅಲ್ಲವ, ಸಾಕ್ಷಾತ್ ನಂದೀಶ್ವರನ ಅವತಾರ.
ಇಲ್ಲ, ಇಲ್ಲಿ ಕೊಪ್ಪಳದಾಗ ರಾಜ್ಯ ಮಟ್ಟ ಇದು ಜಿಲ್ಲಾ ಮಟ್ಟದ ಸ್ಪರ್ಧೆ ಅದ.
ನಾ ಉಳಿಯಂಗಿಲ್ಲೋ, ನೆಲಕ್ಕೆ ಹಾಕ್ರೋ, ನಾ ಸತ್ತೆ ಜಗದೇವ.
ಹಾಂ ಹಾಂ. ಹೌದನಾ? ಹಾಂ, ಅಶೋಕ್ಗೆ ಕೊಟ್ಟರೆ ನಾನು ಒಳ್ಳೆ ಕಾಲ್ ಮಾಡ್ತೀನಿ. ಇಲ್ಲ, ಸ್ವಲ್ಪ ಫಂಕ್ಷನ್ ಬಿಜಿ ಇದ್ದೀನಿ. ಹಾಂ ಹಾಂ, ಸರಿ sir, okay, thank you, thank you. Okay okay, done, ಬರ್ತೇನೆ.